ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಈ ಚಲನಚಿತ್ರೋತ್ಸವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಎಂಟನೇ ತಾರೀಖಿನವರೆಗೆ ನಡೆಯುತ್ತದೆ ಈ ಕಳೆದ ವರ್ಷ ನಾವು ಒಂದು ಥೀಮ್ ಇಟ್ಕೊಂಡಿದ್ದವು ಚಲನಚಿತ್ರೋತ್ಸವಕ್ಕೆ ಸಾಮಾಜಿಕ ನ್ಯಾಯ ಅಂತಕ್ಕಿಟ್ಟುಕೊಂಡಿದ್ದ ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕ ನ್ಯಾಯ ಎಲ್ರಿಗೂ ಸಮಾನ ಅವಕಾಶಗಳನ್ನ ಒದಗಿಸ್ತಿರ್ತಕ್ಕಂಥ ಈ ಸಾರಿ ಸರ್ವ ಜನಾಂಗದ ಶಾಂತಿಯ ತೋಟ ಥೀಮನ್ನು ಇಟ್ಟುಕೊಂಡು ಚಲನಚಿತ್ರೋತ್ಸವ ನಡೀತದೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಇದು ಥೀಮು ಸುಮಾರು ಅರವತ್ತಕ್ಕೂ ಹೆಚ್ಚು ದೇಶಗಳು ದೇಶಗಳ ಚಲನಚಿತ್ರಗಳು ಈ ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವದಲ್ಲಿ ಭಾಗಿಯಾಗ್ತವೆ ಅರವತ್ತು ದೇಶಗಳು ಅರವತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ಸುಮಾರು ಇನ್ನೂರು ಚಲನಚಿತ್ರಗಳು ಸುಮಾರು ಇನ್ನು ಎರಡು ನೂರು ಚಲನಚಿತ್ರಗಳು ಅದು ಮೂರು ಚಿತ್ರ ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ ಅದು ಮೂರು ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ ಸುಮಾರು ನಾಲ್ಕು ನೂರು ಪ್ರದರ್ಶನಗಳಾಗ್ತವೆ ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕರ್ನಾಟಕದವರಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ ಇದು ಒಂದು ಬೆಂಗಳೂರು ನಾಗರಿಕರಿಗೆ ಒಂದು ಸುವರ್ಣ ಅವಕಾಶ ಸೊಯ್ ಇದು ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು ಇಲ್ಲಿವರೆಗೆ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬಂದಿದೆ ಈಗ ಹದಿನಾರನೇ ಚಲನಚಿತ್ರೋತ್ಸವ ನಡೀತಾ ಇದೆ ಈ ವರ್ಷ ಕಳೆದ ವರ್ಷ ಸುಮಾರು ಏಳು ಕೋಟಿ ರೂಪಾಯಿ ಖರ್ಚಾಗಿತ್ತು ಈ ವರ್ಷ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತೇಳಿ ಸಮಿತಿ ತೀರ್ಮಾನ ಮಾಡಿದೆ ಸೊ ಉದ್ಘಾಟನೆ ಮತ್ತು ಸಮಾರೋಪ ಉದ್ಘಾಟನೆ ಒಂದನೇ ತಾರೀಕು ನಡೀತದೆ ಎಂಟನೇ ತಾರೀಕು ಸಮಾರೋಪ ಸಭೆ ನಡೀತದೆ ಈ ಸಮಿತಿ ಸಮಿತಿಯವರು ಯಾರು ಮುಖ್ಯ ಅತಿಥಿಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ ಇನ್ನೂ ತೀರ್ಮಾನ ಮಾಡಿಲ್ಲ ಅದನ್ನು ತೀರ್ಮಾನ ಮಾಡ್ತಾರೆ ಉದ್ಘಾಟಿಕಲ್ಲ ಒಬ್ಬರು ಸಿನಿಮಾದವ್ರನ್ನ ರಾಯಭಾರಿ ಮಾಡ್ತೀವಿ ಆ ರಾಯಭಾರಿ ಯಾರು ಅಂತ ಹೋದ್ ನಮ್ಮ ನಮ್ಮ ಧನಂಜಯ ಅವರಾಗಿದ್ದರು ಈ ಸಾರಿ ಒಬ್ಬರನ್ನ ಮಾಡ್ತೀವಿ ಅದು ಅವರೇ ಸಮಿತಿಯವರೇ ತೀರ್ಮಾನ ಮಾಡ್ತಾರೆ ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ ಅದೇ ಅದನ್ನು ನೀವೇ ತೀರ್ಮಾನ ಮಾಡಿ ಯಾರನ್ನ ಕಲೀಸ್ಬೇಕು ಅಂತ ನಾನು ಮಾಡ್ತೀನಿ ರಾಜ್ಯಪಾಲರು ಸಮಾರೋಪ ಸಭೆಯಲ್ಲಿ ಭಾಗವಹಿಸ್ತಾರೆ ನಾನು ಇನಾಗ್ರೇಷನ್ ಮಾಡ್ತೀನಿ ಅದು ಸರಿ ನಾನೇ ಅದನ್ನು ಬದಲಾವಣೆ ಮಾಡಿದೆ ಇಪ್ಪತ್ತೇಳನೇ ತಾರೀಕು ಆಗಲ್ಲ ಶನಿವಾರ ಮಾಡಿ ಅಂತ ಬದಲಾವಣೆ ಮಾಡಿದೆ ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ಅವರು ಮೊದಲು ಇಪ್ಪತ್ತೇಳಕ್ಕೆ ಮಾಡಬೇಕು ಅಂತ ಇದ್ದರು ಅದನ್ನು ನಾನು ಇಪ್ಪತ್ತೇಳಕ್ಕೆ ಬರೋಕ್ಕಾಗಲ್ಲ ಒಂದನೇ ತಾರೀಕು ಮಾಡೋಣ ಅಂತ ಹೇಳ್ತೀನಿ ಮಾರ್ಚ್ ಒಂದನೇ ತಾರೀಕು ಬಿಕಾಸ್ ಬಜೆಟ್ ಪ್ರೀ ಬಜೆಟ್ ಡಿಸ್ಕಷನ್ ಎಲ್ಲ ಇರ್ತದೆ ಅದಕ್ಕೆ ಬರೋಕ್ಕಾಗಲ್ಲ ಒಂದನೇ ತಾರೀಕು ಶನಿವಾರ ಇರ್ತದೆ ಮಾಡಿ ಅಂತ ಹೇಳಿದ್ದೀನಿ ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ನಡೀತದೆ ಹದಿಮೂರು ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಆಗ್ತವೆ ಎಲ್ಲ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ ಕನ್ನಡ ಚಿತ್ರಗಳು ಕೂಡ ಪ್ರದರ್ಶನ ಆಗ್ತವೆ ಬೇರೆ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ ಕನ್ನಡ ಚಲನಚಿತ್ರಗಳು ಪ್ರದರ್ಶನ ಆಗ್ತವೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ ಅವರು ಹನ್ನೆರಡು ಕೋಟಿ ಕೇಳ್ತಿರೋದು ನಾನು ಒಂಬತ್ತು ಕೋಟಿ ಸಾಕಪ್ಪ ಅಂತ ಹೇಳಿ ಸುಮಾರು ಮಾಡಿರೋದು ಇಲ್ಲ ಹಲವಾರು ಕೆಲಸಗಳು ಒಂದು ಕಳೆದ ವರ್ಷಕ್ಕಿಂತ ಈ ಒಂದು ಒನ್ ಆರ್ ಟೂ ಸ್ಟೆಪ್ಸ್ ಇನ್ನು ಬೇರೆ ಬೇರೆ ಕೆಲಸಗಳನ್ನ ಜಾಯಿನ್ ಮಾಡಬೇಕು ಅಂತ ಅದಕ್ಕೆಲ್ಲ ನಮಗೆ ಈ ಆನ್ ಮಾಡಿ ಸಾಧು ಇಲ್ಲ ಈ ಸರ್ತಿ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಗೊತ್ತಲ್ಲ ಸರ್ ಅಧ್ಯಕ್ಷರ ಬಿಟ್ಟು ಮಾಡ್ತೀನಿ ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿ ಇದೆ ಇಲ್ಲಿ ಒಂದು ಇನ್ನೊಂದು ಸ್ಟೆಪ್ ಸಮಯ ಇಲ್ಲ ನಮ್ಮ ವಿದ್ಯಾಶಂಕರ್ ಸರ್ ಹೇಳಿದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಎರಡು ಸ್ಟೆಪ್ ಮೇಲೆ ಹೋಗೋಣ ಅಂತ ಈ ಯಂಗ್ಸ್ಟರ್ಸ್ನ ನಮ್ಮ ಬೆಂಗಳೂರು ಐ ಟಿ ಬಿ ಟಿ ಹಬ್ಬ ಆಗಿರೋದ್ರಿಂದ ಈ ವರ್ಚುವಲ್ ವಿಷನ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ ಆ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತೆ ಅದೇ ಸರ್ ಕ್ರಿಯೇಟ್ ಮಾಡಿದ್ಮೇಲೆ ಕಾಣಿಸಲ್ ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಸೇಲ್ ಆಗದಿರೋಂಥ ಬಹಳ ಸಿನಿಮಾಗಳು ಅದಕ್ಕೆ ನೆಟ್ಫಿ ಬನ್ನು ಇದು ಚೀಫ ಇವ್ರನ್ನೆಲ್ಲ ಕರೆದು ಅವರಿಗೆ ಸಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು ಅದಕ್ಕೋಸ್ಕರ ಸ್ವಲ್ಪ ಬಜೆಟ್ ಜಾಸ್ತಿ ಒಂದನೇ ತಾರೀಕು ಮಾಡೋದು ನಾವು ಜನವರಿನಲ್ಲಿ ಇದ್ದೀವಿ ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದೆ ಇದು ಇದೇನು ಮೊದಲನೇ ಸಾರಿ ಅಂತಾರಾಷ್ಟ್ರೀಯ ಚಿನ್ಮಾ ಅಲ್ಲ ಇದು ಹದಿನಾರನೇ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮೊದಲನೇದು ಅಲ್ಲ ಇದು ಇದು ಸಿಕ್ಸ್ಟೀನ್ತ್ ಯಾರು ಈಗೆಲ್ಲ ಕೊಟ್ಟಾಗಿದೆ ಉತ್ತೇಜನ ಇಲ್ಲ ಕನ್ನಡ ಸಿನಿಮಾದಲ್ಲಿ ಕೊಡೋಣ ಸಿನಿಮಾಗಳು ನೋಡ್ತಾ ಇದ್ದಾರೆ ಕಮಿಟೀಸ್ ಎಲ್ಲ ರಚನೆ ಮಾಡಿದ್ರೆ ತಾವು ಬಂದ ಮೇಲೆ ಎಲ್ಲ ಕಮಿಟಿ ರಚನೆ ಮಾಡಿ ಈಗ ಸ್ಕ್ರೀನಿಂಗ್ ಎಲ್ಲ ನಡೀತಾ ಇದೆ ನಾಲ್ಕು ವರ್ಷದ್ದು ಸ್ಕ್ರೀನಿಂಗ್ ನಡೀತಾ ಇದೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕೊಟ್ಟೇ ನೀವು ಯಾರು ಕೊಟ್ಟಿರಲಿಲ್ಲ ಅವ್ರು ಕೇಳೋದೇ ಇಲ್ಲ ಕೊಟ್ಟವ್ರನ್ನೇ ಕೇಳ್ತೀರಿ ನಾವೆಲ್ಲ ಕೊಟ್ಟಿದ್ದೀವಿ ಮಾಡಿದ್ವಿ ಹತ್ತೊಂಬತ್ತರಿಂದ ಕೊಟ್ಟಿರಲಿಲ್ಲ

ಮಾತಾಡ್ಬೇಕು ಅವ್ರಿಗೂ ಅದಕ್ಕೆ ಸಪ್ರೇಟ್ ಮೀಟಿಂಗ್ ಮಾಡಿ ನಿಮ್ಮ ತಿಳಿಸ್ತೀವಿ ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ ಜಮೀನ್ ಕೊಟ್ಟಾಗಿದೆ ಈಗ ಅದು ಪಿಪಿ ಬಿ ಮಾಡಲ್ನಲ್ಲಿ ಮಾಡೋದು ಇದು ಸರ್ಕಾರ ಮಾಡಲ್ಲ ಸರ್ಕಾರ ಪಿ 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 ಮಾಡಲ್ನಲ್ಲಿ ಮಾಡ್ತದೆ ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ ವಿ ಆರ್ ಇನ್ ದಿ ಇಂಪ್ಲಿಮೆಂಟೇಷನ್ ನೂರ ಹತ್ತು ಎಕರೆ ಕರಿತೀವಿ ಇಲ್ಲಿಗೆ ನಾಮಿನೇಷನ್ ಕೇಳ್ತಾರೆ ಆದಿ ಲೈಕ್ ಕಮಿಷನರ್ ಜೊತೆ ಮಾತಾಡಿದ ಮೇಲೆ ತಿಮ್ಮರು ನೋಡಿ ಇಲ್ಲೇ ಹೇಳಬಹುದು ಹ್ಮ ಇಲ್ಲೇ ಹೇಳಕ್ಕೆ ಆಗಲೇಯಾ ಸಿನಿಮಾದವರು ಇರಬಹುದು ಸಾಹಿತಿಗಳು ಇರ್ಬೋದು ಬೇರೆಯವ್ರು ಇರ್ಬೋದು ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು ಹೇಳೋಕ್ಕಾಗುತ್ತೆ ನಿಮ್ಮನ್ನು ಯಾರನ್ನು ಮಾಡಲ್ಲ ಅವ ನಂಗೆ ಗೊತ್ತಿಲ್ಲ ಅವ್ರನ್ನೇ ಕೇಳೋದು ಅವ್ರನ್ನೇ ಕೇಳಯ್ಯ ನನಗೆ ನಾನು ಐ ಆಮ್ ನಾಟ್ ಎ ಪಾರ್ಟಿ ಟು ಇಟ್ ನಾನು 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 ತೀರ್ಮಾನ ಆಗಿದ್ದರೆ ಸರ್ಕಾರದಲ್ಲಿ ತೀರ್ಮಾನ ಆಗಿದ್ದರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು ನಾನು ಮಾಡಿಲ್ಲ ಹಾಂ ನೀವೆಷ್ಟು ನೋಡ್ತೀ ಹೇಳಪ್ಪ ನಾನು ಈಗ ಸಿನಿಮಾ ನೋಡೋದೆ ಬಿಟ್ಬಿಟ್ಟಿದ್ದೀನಿ ನೋಡೋಣ ಒಳ್ಳೆ ಸಿನಿಮಾ ಬಂದರೆ ನೋಡೋಣ ನೀವು ಯಾವ್ದಾರ ಒಳ್ಳೆ ಸಿನಿಮಾ ಇದೆಯಾ ಯಾವುದು

ಇಲ್ಲ ಮಾಡೋಣ ಮೆಂಬರ್ಗಳ ಮಾತಾಡಿ ಇವ್ರ ಜೊತೆ ಮಾತಾಡಿ ಮಾಡಿ ನಿನ್ ಜೊತೆ ಮಾತಾಡುದ್ರಪ್ಪ ಕಾರ್ಯಕರ್ ನಮ್ಮ ಪಾರ್ಟಿ ವಿಚಾರ ನೀನ್ ನಿನ್ ಜೊತೆ ಮಾತಾಡೋದು ನಾನು ಆಯ್ತಪ್ಪ ಪ್ರಮುಖ ತಂದಿದ್ದೀಯಲ್ಲ ನೀವು ಕೇಳದ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ ಹಾಕ್ ನಿಮಗೆ ನಾವು ಎಮ್ ಎಲ್ ಎ ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗುತ್ತೆ ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ ನೀವು ಬಂದು ಕೂತ್ಕೊಳ್ಳಿ ಊಟಕ್ಕೆ ಬಂದ ನನಗೆ ಕರೆದಿದ್ದವರು ಸತೀಶ್ ಒಳ ಅವನಿಗೆ ಕೇಳಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ ರಾಜಣ್ಣವ್ರು ಏನ್ ಹೇಳ್ತಾರೋ ಗೊತ್ತಿಲ್ಲ ನನಗೆ ಅಲ್ಲಿ ರಾಜಕೀಯ ಮಾತಾಡಿಲ್ಲ ಊಟ ಮಾಡೋದು ಮುಂದೆ ಏನು ಮಾಡಬೇಕು ಪಾರ್ಟಿ ಸ್ಟ್ರೆಂಥನ್ ಮಾಡಲಿಕ್ಕೆ ಏನ್ ಮಾಡಬೇಕು ಅಂತ ಚರ್ಚೆ ಮಾಡುದು ಅಷ್ಟೇ ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ ನೀವೆಲ್ಲ ಪತ್ರಿಕೆನಲ್ಲಿ ಟಿವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ ನೀವು ಊಹಿಸ್ಕೊಂಡ್ರೆ ಏನ್ ಮಾಡೋದು ಈ ಊಹಾ ಪತ್ರಿಕಾ ಮತ್ತು ಪತ್ರಿಕೋದ್ಯಮ ಇದೆಯಲ್ಲ ಭಾಳ ಡೇಂಜರು ಊಹೆ ಮಾಡ್ಕೊಳ್ಳೋದು ಹಿಂಗಾಗಿರ್ಬೋದು ಹಂಗೆ ನಡೆದಿರ್ಬೋದು ಹಿಂಗೆ ನಡೆದಿರ್ಬೋದು ನಡೆದಿರೋದೇ ಬೇರೆ ನೀವು ನೀವು ಊಹಿಸ್ಕೊಳ್ಳೋದೇ ಬೇರೆ ಏನು ಮಾಡ್ತೀನಿ ಯಾವ ಬೆಳವಣಿಗೆನೂ ಆಗಲ್ಲ ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷ ಹೊಸ ವರ್ಷದ ಪ್ರಯುಕ್ತ ಸೇರಿದ್ದಾವೆ ಊಟ ಮಾಡೋದು ಊಟ ಮಾಡಿ ಅವರು ಜಲ್ದಿ ಫ್ಯಾಡ್ ಪರಮೇಶ್ವರ ಜಲ್ದಿ ಹೊಲ್ಟೋದ್ರು ನಾ ಇದಕ್ಕೆ ಇದಕ್ಕೋಗ್ಬೇಕು ಮನೇಷ್ಯಕ್ಕೆ ಹೋಗ್ಬೇಕು ಜಲ್ದಿ ಹೊಲ್ಟೋದ್ರು ನಾನು ಮಾದೇವಪ್ಪ ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು ನಾವು ಊಟ ಮಾಡದೆ ಹೋಗಿ ಯಾರ ಕರೆದಿರ್ತಾರೆ ಊಟಕ್ಕೆ ಹೋಗ್ಬೇಕಲ್ವಾ ಖರೀದಿದವ್ರೆಲ್ಲ ಹೋಗ್ಬೇಕಾ ಯಾರನ್ನ ಕರೀತಾರ ಅವ್ರ ಊಟಕ್ಕೆ ಹೋಗ್ಬೇಕು ಅಲ್ವಾ ಮತ್ತೆ ಅವ್ರನ್ನ ನಾಲ್ಕು ಜನ ಕರೆದಿದ್ರು ನಾವು ನಾಲ್ಕು ಜನ ಹೋಗಿದ್ದು ನಾನ್ವೆಜು ವೆಜ್ಜು ಎರಡೂ ಇತ್ತು ನಾ ವೆಜ್ಜು ನಾನ್ ವೆಜ್ಜು ಎರಡೂ ಇದೆ ಸರ್ ಆಯಿತು ನಡ್ರಿ ಇನ್ನೊಂದು ಮೀಟಿಂಗ್ ಇದೆ ನಮಗೆ ಹಾಂ